ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಬುದ್ಧಿಮಂದ ಮಗನ ಬಗ್ಗೆ ಹೇಳುತ್ತಿದ್ದೇನೆ. ಒಬ್ಬ ಪ್ರಬಲನಾದ ರಾಜ ಇದ್ದ. ಅವನಿಗೆ ಬಹಳ ವರ್ಷಗಳ ನಂತರ ಒಬ್ಬ ಮಗ ಹುಟ್ಟದ. ಆದರೆ ಅವನು ಬುದ್ಧಿಮಂದ ಇದ್ದ. ಅವನಿಗೆ ಜ್ಞಾನಶಕ್ತಿ ಬಹಳ ಕಡಿಮೆ ಇತ್ತು. ಆ ರಾಜನ ಊರಿಗೆ ವಿಹಾರ ಮಾಡ್ತಾ ಎಲ್ಲಿಂದನೂ ಒಬ್ರು ಮುನಿಗಳು ಬಂದ್ರು. ಅವರು ಅವಧಿ ಜ್ಞಾನ ಇದ್ರು. ಈ ರಾಜ ಆ ಮಗನನ್ನ ಕರ್ಕೊಂಡು ಅವರ ದರ್ಶನ ಮಾಡೋದಕ್ಕೆ ಹೋದ. ಅಲ್ಲಿ ಅವರಿಗೆ ನಮಸ್ಕಾರ ಮಾಡಿ ಕೇಳ್ದ, ಹೇ ಮುನಿರಾಜ್, ನನ್ನ ಮಗ ಯಾಕೆ ಹೀಗಾದ? ಅದಕ್ಕೆ ಅವರು ಅವಧಿಜ್ಞಾನದ ಬಲದಿಂದ ನೋಡಿ ತಿಳಿದ್ರು. ಹೇಳಿದ್ರು, ಹಿಂದಿನ ಭವದಲ್ಲಿ ಇವನು ಮಾಂಸಾಹಾರಿ ವ್ಯಕ್ತಿ ಇದ್ದ ಮತ್ತು ಹೀಗೆ ಇರಬೇಕಿದ್ರು ಕೂಡ ಒಬ್ಬ ದಿಗಂಬರ ಮುನಿಗಳ ಬಹಳ ದೊಡ್ಡ ಸೇವೆ ಮಾಡ್ದ. ಅವರ ಸಮಾಧಿಗೆ ಬೇಕಾದಂತ ಎಲ್ಲ ಸಹಾಯ ಮಾಡ್ದ, ಅವರ ಸೇವೆ ಮಾಡ್ದ, ಅವರದು ಸಮಾಧಿ ಆಯಿತು. ಅದಾದ ನಂತರ ಅವರ ಜೊತೆಗೆ ಏನು ಶಾಸ್ತ್ರಗಳಿದ್ದು ಅವುಗಳನ್ನ ಇವನು ಮನೆಗೆ ತಗೊಂಡ್ಬಂದ. ಮನೆಗೆ ತಗೊಂಬಂದು ಒಂದು ಜಾಗದಲ್ಲಿ ಇಟ್ಟ. ಇವನ ಹೆಂಡತಿ ಆ ಶಾಸ್ತ್ರಗಳನ್ನ ಓದೋದಿಕ್ಕೆ ಪ್ರಾರಂಭ ಮಾಡಿದ್ಲು. ಅದನ್ನ ಶಾಸ್ತ್ರ ಓದ್ತಾ ಓದ್ತಾ ಅವಳು ಮಾಂಸ ತಿನ್ನುವುದನ್ನ ಬಿಟ್ಬಿಟ್ಲು. ಮನೆಯಲ್ಲಿ ಗಂಡ ಹೆಂಡತಿಗೆ ಜಗಳ ಆಗೋದಿಕ್ಕೆ ಪ್ರಾರಂಭ ಆಯ್ತು. ಯಾಕೆಂದ್ರೆ ಇವನು ಮಾಂಸಾಹಾರಿ ಮನುಷ್ಯ ಇದ್ದ. ಜಗಳ ಆಗ್ತಾ ಆಗ್ತಾ ಈ ಶಾಸ್ತ್ರದಿಂದಾಗಿ ನನ್ನ ಹೆಂಡತಿ ಈ ರೀತಿ ಆದ್ಲು ಅಂತ ಹೇಳಿ ತಿಳಿದಂತಹ ವ್ಯಕ್ತಿ ಆ ಶಾಸ್ತ್ರಗಳನ್ನ ಸುಟ್ಟು ಹಾಕಿಬಿಟ್ಟ. ಅದಾದ ನಂತರ ಮರಣ ಆಯ್ತು ಆ ವ್ಯಕ್ತಿದು. ಆ ವ್ಯಕ್ತಿ ಇವನು ಇಲ್ಲಿ ಈಗ ನಿನ್ನ ಮಗ ಆಗಿ ಹುಟ್ಟಿದ್ದಾನೆ. ಸಾಧುಗಳ ಸೇವೆ ಮಾಡಿದ್ರಿಂದ ಅವನಿಗೆ ಈ ಜೀವನ ಭವದಲ್ಲಿ ಒಳ್ಳೆ ಶರೀರ, ಒಳ್ಳೆ ಆರೋಗ್ಯ ಮತ್ತೆ ಒಳ್ಳೆ ಸಂಪತ್ತು ಸಿಕ್ಕಿದೆ. ಆದರೆ ಶಾಸ್ತ್ರವನ್ನ ಸುಟ್ಟಿರುವಂತಹ ಪಾಪಕರ್ಮದಿಂದಾಗಿ ಅವನು ಬುದ್ಧಿಮಂದ ಇದ್ದಾನೆ. ಅವನಿಗೆ ಈ ಜೀವನದಲ್ಲಿ ಜ್ಞಾನ ಆಗುವುದಿಲ್ಲ ಅಂತ ಹೇಳಿ ದಿಗಂಬರ ಮುನಿರಾಜರು ಅಂದರು.